ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶರಣಜಂ ವಾ ಮಾನಸಂ ವಾಪರಾಧಂ ವಿಹಿತಮಹಿತಂ ವಾ ಸರ್ವಮೇತ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀಪತೆ ಶ್ರೀಮುರಾರೇ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವತ್ ಕರೋಮಿ ಯದ್ಯತ್ ಸಕಲಂ ಪರಸ್ಯೈ ಶ್ರೀಮನ್ನಾರಾಯಣತಿ ಸಮರ್ಪಯಾಮಿ. ನಮಸ್ತುಲಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿನಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಾಂ ವಾತಾತ್ಮಜಂ ವಾನರುತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಆಂಜನೇಯಂ ವಾಯುಪುತ್ರಂ ರಾಮಕಾರ್ಯದುರಂಧರಂ ಲಂಘಿತಾಬ್ದ್ಯಂ ರಾಕ್ಷಂತಂ ದಮಮಿತ್ರಸಾಧನಂ ಅಂಜನಾಗರ್ಭಸಂಭೂತೋ ವಾಯುಪುತ್ರೋ ಮಹಾಬಲ ಕುಮಾರೋ ಬ್ರಹ್ಮಚಾರಿ ತಸ್ಮೈ ಶ್ರೀ ಹನುಮತೆ ನಮಃ. ಪಂಚವಕ್ತ್ರಂ ಮಹಾಭೀಮಂ ತ್ರಿಪಂಚನಯನಾರ್ಥಂ ದಶಭಿರ್ಬಾಹುಭ್ಯುಕ್ತಂ ಸರ್ವಕಾಮಾರ್ಥಸಿದ್ಧಿದಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿದಾರ್ಥಪ್ರದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹೇ ಗೌರಿ ಶಂಕರಾರ್ಧಾಂಗಿ ಯಥಾತ್ವಂ ಶಂಕರಪ್ರಿಯೇ ತಥಾ ಮಾಂ ಕುರು ಕಲ್ಯಾಣಿ ಕಾಂತಂ ಕಾಂತಂ ಸುದುರ್ಲಭಂ ದೇವೇಂದ್ರಾಣಿ ನಮಸ್ತುಭ್ಯಂ ದೇವೇಂದ್ರಪ್ರಿಯಭಾಮಿನಿ ಧನಭಾಗ್ಯ ಆರೋಗ್ಯ ಭಾಗ್ಯ ಸಕಲ ಸಂಪದ್ಭಾಗ್ಯಪ್ರದಾಯಿನೇ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಮೂರ್ತೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ನಮೋ ನಾರಾಯಣಾಯ. ನಮಸ್ಕಾರ ಎಲ್ಲರಿಗೂ. ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ತಾಯಿದೆ ಅಲ್ವಾ, ಯಾಕೆ ಇವರು ಇಷ್ಟೆಲ್ಲ ಸ್ತೋತ್ರಗಳು ಹೇಳ್ತಾ ಇದ್ದಾರೆ ಅಂತ. ನಾನು ಈ ದಿನ ನಿಮ್ಮ ಜೊತೆಗೆ ಸ್ತೋತ್ರಗಳು ಹೇಳೋದ್ರಿಂದ ಏನೆಲ್ಲ ಅನುಕೂಲಗಳಿದೆ, ಆಮೇಲೆ ಈಗ ರಜೆ ದಿನಗಳು ಮಕ್ಕಳಿಗೆ ಮನೆಯಲ್ಲಿ ಸ್ತೋತ್ರಗಳು ಹೇಳಿಕೊಟ್ರೆ ನಿಜವಾಗ್ಲೂ ಅವರ ಜೀವನದಲ್ಲಿ ಒಂದು ಸಕಾರಾತ್ಮಕ ಬೆಳವಣಿಗೆ ನೀವು ನೋಡಬಹುದು. ಸೊ ಅದ್ರ ಬಗ್ಗೆನೇ ನಾನು ಮಾತಾಡಬೇಕು ಅಂತಿದ್ದೀನಿ. ನಮಸ್ಕಾರ ಎಲ್ಲರಿಗೂ. ನಾನು Shantala Santosh, Mindmantra ಚಾನಲಿಂದ. ನಾವು ಮನೆಯಲ್ಲಿ ದೇವರಿಗೆ ಸ್ತೋತ್ರಗಳೆಲ್ಲ ಹೇಳ್ತಾ ಇರ್ತೀವಿ.
ಕೆಲವೊಬ್ಬರು ಮನೆಯಲ್ಲಿ ಸ್ತೋತ್ರ ಎಲ್ಲ ಹೇಳ್ತಿರ್ತಾರೆ, ಕೆಲವ್ರ ಮನೆಯಲ್ಲಿ ಹೇಳ್ತಿರಲ್ಲ. ಆದರೆ ನಾವು ಸ್ತೋತ್ರಗಳನ್ನು ಹೇಳೋದ್ರಿಂದ ಹಲವಾರು ನಿಜವಾಗ್ಲೂ ನಮಗೆ ಉಪಯೋಗಗಳಿದೆ. ಆಮೇಲೆ ನಮಗೆ ಮತ್ತು ನಾವು ಯಾರ ಅಂದರೆ ಒಂದು ಪಾಸಿಟಿವ್ ಎನರ್ಜಿ ದೇವರಿಗೆ ಯಾರಿಗೆ ಆಯಿತು ನಾವು ನಮಸ್ಕಾರ ಮಾಡಬೇಕಾದ್ರೆ, ಅವ್ರ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ನಮ್ಮಲ್ಲಿ ನಿಜವಾಗ್ಲೂ ಸಕಾರಾತ್ಮಕ ಒಂದು ಯೋಚನೆಗಳು ಇರುತ್ತೆ. ಆಮೇಲೆ ನಾವು ಮಾನಸಿಕವಾಗಿ ನಿಜವಾಗ್ಲೂ ಸದೃಢವಾಗಿರ್ತೀವಿ. ಆಮೇಲೆ ನಮಗೆ ಬೇರೆಯವರಿಗಿಂತ ಸ್ವಲ್ಪ ಜಾಸ್ತಿ ಏನಿರುತ್ತೆ ಅಂದರೆ ಶಾಂತಿಯುತ ಸ್ವಭಾವವನ್ನು ನಾವು ರೂಢಿಸ್ಕೋಬೋದು. ಆಮೇಲೆ ಎಲ್ಲರನ್ನು ಸಮಾನ ದೃಷ್ಟಿಕೋನದಿಂದ ನಾವು ನೋಡೋಕ್ಕೆ ಶುರು ಮಾಡ್ತೀವಿ. ನಾವು ಯಾವುದೇ ಒಂದು ಈ ಸ್ತೋತ್ರಗಳು, ಮಂತ್ರಗಳು ಅಂತ ನಾವು ಏನು ಕರಿತೀವಿ ದೇವರಿಗೆ ಪೂಜೆ ಮಾಡಬೇಕಾದ್ರೆ, ಇವನ್ನೆಲ್ಲ ನಾವು ಕಲಿಬೇಕಾದ್ರೆ, ಆಮೇಲೆ ಅವನ್ನ ಅನುಷ್ಠಾನಗೊಳಿಸ್ಬೇಕಾದ್ರೆ ನಮ್ಮ ಜೀವನದಲ್ಲಿ ನಾವು ಎಲ್ಲರನ್ನು ಒಂದೇ ಭಾವನೆಯಿಂದ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಕೆಲವು ತಿಂಗಳುಗಳು, ಆಮೇಲೆ ಕೆಲವು ವರ್ಷಗಳು ಹಿಡಿಯುತ್ತೆ, ಒಂದೇ ಸರಿ ಬರೋದಿಲ್ಲ. ಆಮೇಲೆ ನಮ್ಮ ಯಾವುದೇ ಒಂದು ಆಚರಣೆಗಳು ಮೊದಲಿನಿಂದ ಮನೆಯಲ್ಲಿರೋದು ಅದು ಮಗುವಿನ ಮೇಲೆ ನಿಜವಾಗ್ಲೂ ಪ್ರಭಾವ ಬೀರುತ್ತೆ. ಒಂದೇ ಸರಿ ಮಗು ಬೆಳವಣಿಗೆ ಈ ಥರ ಆಗಬೇಕು, ಎಲ್ಲ ಬಂದುಬಿಡಬೇಕು, ನಾವು ಹೇಳುವ ಚಟುವಟಿಕೆಗಳು ಒಂದೇ ಸರಿ ಮೈಗೂಡಿಸ್ಕೋಬೇಕು ಮಗು ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವು ಮನೆಯಲ್ಲಿ ಒಂದೊಂದಾಗಿ ನಾವು ಏನು ಮಾಡ್ತಿರ್ತೀವೋ ಮಕ್ಕಳು ಅದನ್ನು ಅನುಸರಿಸ್ತಾರೆ. ಬಟ್ ಈ ದಿನ ನಾನು ನಮ್ಮ ದೇವರಿಗೆ ಪೂಜೆ ಮಾಡಬೇಕಾದ್ರೆ ಕೆಲವು ಸ್ತೋತ್ರಗಳು ಹೇಳಿದರೆ ಅದರಿಂದ ನಿಜವಾಗ್ಲೂ ಮಗುವಿಗೆ ಒಂದು ಸಕಾರಾತ್ಮಕ ಬೆಳವಣಿಗೆ ಮಗುವಿಗೆ ಆಗುತ್ತೆ. ಆಮೇಲೆ ಅವರ ವಾಕ್ಶುದ್ಧಿ ಆಗುತ್ತೆ. ಓದ್ತಾ ಓದ್ತಾ ಯಾವುದೇ ಒಂದು ಲ್ಯಾಂಗ್ವೇಜ್ ಇರ್ಬೋದು, ಅದು ನಾವಿವಾಗ ತೆಲುಗು ಅಲ್ಲಿ ಓದ್ಬೋದು ಮಂತ್ರಗಳು, ಇಲ್ಲ ಅಂದರೆ ಕನ್ನಡದಲ್ಲಿ, ಮರಾಠಿ, ಹಿಂದಿ, ಆಮೇಲೆ ಇಂಗ್ಲೀಷಲ್ಲಿ ಅವರವ್ರದ್ದೇ ಆದ ಅವರು ದೇವ್ರನ್ನ ಪೂಜೆ ಮಾಡ್ತಾರೆ. ಸೊ ಬಟ್ ನಮ್ಮ ಕನ್ನಡದಲ್ಲಿ ಹಲವಾರು ಸ್ತೋತ್ರಗಳಿದೆ, ಸಂಸ್ಕೃತದಲ್ಲಿ ಇದೆ ಸ್ತೋತ್ರಗಳು. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಗುವಿಗೆ ಕೆಲವು ಸ್ತೋತ್ರಗಳು ನಾವು ಹೇಳ್ಕೊಟ್ಟಾಗ ಮಗುವಿನ ಭಾಷೆಯ ಒಂದು ಪರಿಕಲ್ಪನೆ, ಆಮೇಲೆ ಉಚ್ಚಾರಣೆ, ಮಗುವಿಗೆ ಹೇಗೆ ಉಚ್ಚಾರಣೆ ಮಾಡಬೇಕು, ಆಮೇಲೆ ಆ ಕನೆಕ್ಟಿವಿಟಿ, ಅವರು ಪೂಜಿಸುವಂತಹ ದೇವರು ಅಂದರೆ ಯಾರ ಬಗ್ಗೆ ಅವರು ಪೂಜೆ ಮಾಡ್ತಾ ಇದ್ದಾರೋ ಅದ್ರ ಬಗ್ಗೆ ತಿಳ್ಕೊಳ್ತಾರೆ. ಆಮೇಲೆ ಅವರ ಜೊತೆ ಸಂಬಂಧ ಅಂದರೆ ದೇವರ ಜೊತೆ ಕನೆಕ್ಟಿವಿಟಿ, ಆ ಬಾಂಡ್ ತುಂಬ ಗಟ್ಟಿ ಇರುತ್ತೆ ಅವರಿಗೆ. ಆಮೇಲೆ ವಿಶ್ವಾಸನೂ ಜಾಸ್ತಿ ಇರುತ್ತೆ. ಇದೆಲ್ಲ ಮಾಡ್ತಾ ಹೋದಾಗ ಯಾವುದೇ ಒಂದು ಸ್ತೋತ್ರ ಇರ್ಬೋದು, ಏನೇ ಮಾಡ್ಬೋದು ದೇವರಿಗೆ, ಅದರಿಂದ ನಮಗೆ ಲಾಭಗಳು ಇರುತ್ತೋ ಇಲ್ವೋ ಅದು ಬೇರೆ. ಸ್ತೋತ್ರ ಮಾಡಿದ್ರೆ ಇದೆಲ್ಲ ಲಾಭಗಳು ನಮಗೆ ಸಿಗುತ್ತೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತೀವಿ, ಅದು ಈಗ ಅದು ಅಲ್ಲ ಮುಖ್ಯ. ಸ್ತೋತ್ರಗಳು ಮಾಡೋದ್ರಿಂದ ನಮ್ಮ ಮಾನಸಿಕ ಶಕ್ತಿ ಹೇಗಾಗತ್ತೆ, ನಾವು ಹೇಗೆ ಬೆಳವಣಿಗೆ ಆಗ್ತೀವಿ. ಹೊರಗಡೆ ಬೆಳವಣಿಗೆ ಆದರೆ ಅಷ್ಟೇ ಸಾಕ, ದೈಹಿಕ ಬೆಳವಣಿಗೆ ಅಂದರೆ ಹೊರಗಡೆ ಚೆನ್ನಾಗಿರೋದು, ಮಾತಾಡೋದು ಅಷ್ಟೇ ಸಾಕ. ನಮ್ಮ ಮಾನಸಿಕ ಮತ್ತು ಒಳಗಿನ ಒಂದು ಶಕ್ತಿ, ಆಮೇಲೆ ಒಳಗೆ ನಾವು ಶಾಂತಿಯುತವಾಗಿದ್ದರೆ ಅದು ನಮ್ಮ ಜೀವನದಲ್ಲಿ ತುಂಬ ಸಕಾರಾತ್ಮಕ ಬೆಳವಣಿಗೆಯನ್ನು ನಿಜವಾಗ್ಲೂ ತಂದುಕೊಡುತ್ತೆ. ನಾನು ಎಲ್ಲ ಪೋಷಕರಿಗೂ ಮತ್ತು ಹಿರಿಯರಿಗೂ, ಮನೆಯಲ್ಲಿರುವವರಿಗೆ, ಮಕ್ಕಳಿಗೆ ಅಟ್ಲೀಸ್ಟ್ 1-2 ಸ್ತೋತ್ರಗಳು ದಿನದಲ್ಲಿ ಹೇಳಿಕೊಟ್ರೆ ನಿಜವಾಗ್ಲೂ ಅದರಿಂದ ತುಂಬ ಒಂದು ಉಪಯೋಗ ಇದೆ ಮಗುವಿಗೆ. ಆಮೇಲೆ ಇದರಿಂದ ಅದರ ಮಾನಸಿಕ ಬೆಳವಣಿಗೆ ನಿಜವಾಗ್ಲೂ ಸದೃಢ ಆಗುತ್ತೆ, ಭಾಷೆಯ ಕಲ್ಪನೆ ಚೆನ್ನಾಗಿ ಬರುತ್ತೆ, ಆಮೇಲೆ ಅವರ ವಾಕ್ ಶುದ್ಧಿ ಆಗುತ್ತೆ, ವಾಕ್ ಅವ್ರು ಮಾತಾಡೋದು ಚೆನ್ನಾಗಿ ಶುದ್ಧವಾಗಿರುತ್ತೆ. ಆಮೇಲೆ ಹಲವಾರು ಶಬ್ದಗಳ ಒಂದು ನಮ್ಮ ಶೈಲಿ, ಮಾತಾಡುವ ಉಚ್ಚಾರಣೆ ಎಲ್ಲ ಗೊತ್ತಾಗುತ್ತೆ ಮಕ್ಕಳಿಗೆ. ಸೊ ಸ್ತೋತ್ರಗಳು ಹೇಳ್ಕೊಡೋದ್ರಿಂದ ನಿಜವಾಗ್ಲೂ ತುಂಬ ಅನುಕೂಲ ಇದೆ ಮಕ್ಕಳಿಗೆ. ಇದು ವೈಜ್ಞಾನಿಕವಾಗಿಯೂ ಸಹ ದೃಢಪಟ್ಟಿದೆ. ವೈಜ್ಞಾನಿಕವಾಗಿ ಹಲವಾರು ಸಂಶೋಧನೆಗಳು ಏನು ಹೇಳುತ್ತೆ ಅಂದರೆ, ಬಹಳ ಗಂಟೆಗಳು ಹೇಳೋದು ಅದರಿಂದನೂ ಸಹ ಇದು ಉಪಯೋಗ ಇದೆ. ಬಟ್ ನಮ್ಮ ಈಗಿನ ಮಕ್ಕಳಿಗೆ 1-2 ಸ್ತೋತ್ರಗಳು ದಿನಕ್ಕೆ ಹೇಳಿದರೂ ಸಹ ಅದರಿಂದನೂ ಸಹ ಹಲವಾರು ವರ್ಷಗಳಾದಮೇಲೆ ಅವರಿಗೆ ನಿಜವಾಗ್ಲೂ ಉಪಯೋಗ ಇದೆ. ಸೊ ಮಕ್ಕಳಿಗೆ ನಾವು ಆದಷ್ಟು ಅಂದರೆ ದೇವರಿಗೆ ನಮಸ್ಕಾರ ಮಾಡ್ತಾ ಇರಬೇಕಾದ್ರೆ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಯಾವಾಗ ಸಮಯ ಸಿಗುತ್ತೋ, ಯಾವಾಗ ಅವರಿಗೆ ಅಂದರೆ ದೇವರಿಗೆ ನಮಸ್ಕಾರ ಮಾಡ್ತಿರ್ತಾರೋ, ಯಾವಾಗ ಅವರಿಗೆ ಸ್ತೋತ್ರ ಹೇಳುವ ಮನಸ್ಸು ಬರುತ್ತೋ ಆಗ ನಿಜವಾಗ್ಲೂ ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ. ಒಳ್ಳೊಳ್ಳೆ ಅಂದರೆ ಚಿಕ್ಕ ಚಿಕ್ಕ ಸ್ತೋತ್ರಗಳಿಂದ ನಾವು ಶುರು ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯ ಒಂದು ಬೆಳವಣಿಗೆ ನಮ್ಮ ಮಕ್ಕಳಲ್ಲಿ ನಾವು ನೋಡ್ಬೋದು. ನಾನು ಚಿಕ್ಕವಳಿಂದಾಗೂ ಸಹ, ಚಿಕ್ಕವಳಿದ್ದಾಗಿಂದ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವರು ಸ್ತೋತ್ರಗಳು ಹೇಳ್ತಾಯಿದ್ರು. ಸೊ ಹಲವಾರು ಸ್ತೋತ್ರಗಳು ನಾನು ನೋಡೇ ಇಲ್ಲ, ಕೇಳಿ ಕೇಳಿನೇ ನನಗೆ ಬಾಯಿಗೆ ಬರುತ್ತೆ. ಸೊ ಹೀಗೆ ಸ್ತೋತ್ರಗಳಿಂದ ನಮಗೆ ಒಂದು ಭಾಷೆಯ ಪರಿಕಲ್ಪನೆ ಬೇಗ ಬರುತ್ತೆ. ಆಮೇಲೆ ಮಾನಸಿಕವಾಗಿ ಸದೃಢವಾಗ್ತೀವಿ. ನೀವು ಚಿಕ್ಕ ಸ್ತೋತ್ರದಿಂದ ನಿಮ್ಮ ದಿನವನ್ನು ಸ್ಟಾರ್ಟ್ ಮಾಡ್ಬೋದು. ಈಗ ಮಕ್ಕಳು ಎದ್ದ ತಕ್ಷಣವೇ ಅವರ ಕೈ ನೋಡಿಕೊಂಡು ಅವರು ಸ್ಟಾರ್ಟ್ ಮಾಡ್ಬೋದು. ಅಂದರೆ ಕರಾಗ್ರೆ ವಸತಿ ಲಕ್ಷ್ಮೀ ಕರ ಮಧ್ಯೆ ಸರಸ್ವತಿ ಕರ ಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ, ಹೀಗೆ ಅವರು ಒಂದು ಚಿಕ್ಕ ಸ್ತೋತ್ರದಿಂದ ಸ್ಟಾರ್ಟ್ ಮಾಡ್ಬೋದು ಅವರ ದಿನವನ್ನು. ಆಮೇಲೆ ಯಾವಾಗಲೂ ದೇವರಿಗೆ ನಾವು ಕುತ್ಕೊಂಡಾಗ ನಮ್ಮ ಮನಸ್ಸು ಶಾಂತವಾಗಬೇಕು ಅಂದರೆ ಕೆಲವು ಸ್ತೋತ್ರಗಳನ್ನು ಹೇಳಿದರೆ ನಾವು ಮಾಡುತ್ತಿರುವ ಕೆಲಸದ ಜೊತೆಗೆ ಕನೆಕ್ಟಿವಿಟಿ ಸಿಗುತ್ತೆ. ಆಮೇಲೆ ಅದರಿಂದ ನಮಗೂ ಸಹ ಒಂದು ಮಾನಸಿಕ ಓಕೆ, ನಾವು ಮಾಡಿದ್ದು ಅಂದರೆ ಸ್ತೋತ್ರ ಹೇಳಿದ್ದು ನಿಜವಾಗ್ಲೂ ಸಂತೋಷ ಕೊಡ್ತು ಅಂತ ಆಮೇಲೆ ಅನಿಸುತ್ತೆ. ಸೊ ನಾವು ಬಹಳ ದೊಡ್ಡ ದೊಡ್ಡ ಸ್ತೋತ್ರಗಳಿಗೆ ಒಂದೇ ಸರಿ ಹೋಗಬೇಡಿ, ಚಿಕ್ಕ ಚಿಕ್ಕ ಸ್ತೋತ್ರಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಹೀಗೆ ಇವಾಗ ಚಿಕ್ಕ ಮಕ್ಕಳಿಗಿದ್ದರೆ ಅವರಿಗೆ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ ಇಷ್ಟು ಹೇಳ್ಕೊಡಿ. ಇದು ಒಂದು ವಾರ ಹೇಳ್ಕೊಟ್ರೆ ಅವರು ಒಂದು ವಾರ ಆದಮೇಲೆ ಮತ್ತೆ ಬೇರೆದು ಹೇಳ್ಕೊಡಿ. ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವರಿಗೆ ನಿಜವಾಗ್ಲೂ ಬರುತ್ತೆ. ಮತ್ತೆ ಮುಂದಿನ ಸರಿ ಒಂದು ಒಳ್ಳೆ video ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.